ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ಸ ಮುಲ್ತಾನಿ. ಈ ಒಂದು ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗಾಗಿ ಒಂದು ಅತ್ಯಂತ ಮಹತ್ವಪೂರ್ಣ ಟಾಪಿಕ್ಕನ್ನು ಬೋಧನಾಶಾಸ್ತ್ರ ವಿಷಯದಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಇದು ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಹಾಗೂ ಬೋಧನಾಶಾಸ್ತ್ರ ಅಲ್ಲದೆ ಕನ್ನಡ, ಇಂಗ್ಲಿಷ್, ಗಣಿತ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಎಲ್ಲ ವಿಷಯಗಳಲ್ಲಿ ಈ ಒಂದು ಟಾಪಿಕ್ ಮೇಲೆ ಕ್ವಶನನ್ನು ಎತ್ಕೊಂಡಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಸೊ ಇವತ್ತು ನಾವು ಡಿಸ್ಕಷನ್ ಮಾಡ್ತಕ್ಕಂಥ ವಿಷಯ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. ಯಾವುದು? ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಎಂಬ ಟಾಪಿಕ್ ಅನ್ನ, ಒಂದು ಸೆಕೆಂಡು, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತಕ್ಕಂಥ ಟಾಪಿಕ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇದನ್ನ ಕಂಟಿನ್ಯೂಸ್ ಅಂಡ್ ಕಂಪ್ರಹೆನ್ಷನ್ ಇವ್ಯಾಲ್ಯೂಯೇಷನ್ ಅಂತೇಳಿ ನಾವು ಕರಿತೀವಿ. Continuous and comprehension evaluation ಅಂತೇಳಿ ಕರಿತೀವಿ. Continuous and comprehensive evaluation, continuous and comprehensive evaluation ಅಂತಕ್ಕಂಥ ಒಂದು ಟಾಪಿಕ್ ಇದರಲ್ಲಿ ಬರ್ತದೆ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. ಸಂಕ್ಷಿಪ್ತವಾಗಿ ಇದನ್ನ ನಾವೆಲ್ಲರೂ ಏನಂತ ಕರಿತಾ ಇದ್ವಿ ಅಂದ್ರೆ CCE ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ ರೀ? CCE ಅಂತ ಹೇಳಿ. ಹಾಗಾದ್ರೆ ಇದನ್ನ ಯಾವಾಗ ಜಾರಿ ತರಲಾಯಿತು ಮತ್ತು ಯಾರು ಜಾರಿ ತಂದ್ರು ಅಂತಕ್ಕಂಥದ್ದು ನೋಡೋದಾದ್ರೆ, ಇದನ್ನ Central Board of Secondary Education ಅಂತ ಕರಿತೀವಿ. CBSEನವರು ರೈಟ್ ಟು ಎಜುಕೇಶನ್ RTE ನ ಸಹಯೋಗದಲ್ಲಿ 2009ರಲ್ಲಿ ಜಾರಿ ತರ್ತಾರೆ. ಯಾವುದು? ಈ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತಕ್ಕಂಥ ಒಂದು concept, continuous and comprehension evaluation ಅಂತ ಕರಿತೀವಿ. ಹಾಗಾದ್ರೆ ಈ ಕಾಂಪ್ರಹೆನ್ಸಿವ್ ಅಂದ್ರೆ ಏನು ಮತ್ತು ಕಂಟಿನ್ಯೂಸ್ ಅಂದ್ರೆ ಏನು, ಇದ್ರ ಮೇಲೆ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಇದು ಏನನ್ನ ಸೂಚಿಸುತ್ತೆ? ಒಟ್ಟಾರೆಯಾಗಿ ಮಗುವಿನ ಸರ್ವತೋಮುಖ ಪ್ರಗತಿಯನ್ನು ಸೂಚಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಏನ್ ಮೇಡಮ್? ಮಗುವಿನ ಸರ್ವತೋಮುಖ ಪ್ರಗತಿಯನ್ನು ಸೂಚಿಸ್ತಕ್ಕಂಥದ್ದು. ಹಾಗಾದ್ರೆ ಸರ್ ಇಲ್ಲಿ ಏನ್ ಪ್ರಶ್ನೆ ಕೇಳಿದ್ರು ಅಂದ್ರೆ, ಮೊದಲನೇದು ನಿರಂತರತೆ ಅಂದ್ರೆ ಏನು, ಮೀನಿಂಗ್ ಅನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇದ್ರ ಮೇಲೆ ಕ್ವಶನ್ ಆಗಿದೆ. GPT ಅಲ್ಲಿ 2022ರಲ್ಲಿ ಕ್ವಶನ್ ಆಗಿತ್ತು. ನಿರಂತರತೆ ಅಂದ್ರೆ ಏನು? ಈಗೇನ್ ನೀವು ಆಲ್ರೆಡಿ ಕಂಟಿನ್ಯೂಸ್ ಅಂತಕ್ಕಂಥದ್ದನ್ನ ನೋಡಿದ್ರಿ, ಹೌದಾ? ಕಂಟಿನ್ಯೂಸ್ ಶಬ್ದದ ಅರ್ಥ ಏನು ಅಂತಕ್ಕಂಥದ್ದನ್ನ ಕೇಳಿದ್ದ. ಈ ಕಂಟಿನ್ಯೂಸ್ ನಿರಂತರ ಅಂತಕ್ಕಂಥ ಶಬ್ದ ಏನನ್ನ ಸೂಚಿಸ್ತಾ ಇದೆ ಅಂತಕ್ಕಂಥದ್ದು ನೋಡೋದಾದ್ರೆ, ಇದು ಎರಡು ಶಬ್ದಗಳನ್ನು ಒಳಗೊಂಡಿದೆ. ಎಷ್ಟು ಶಬ್ದಗಳು? ಎರಡು ಶಬ್ದಗಳು. ಹಾಗಾದ್ರೆ ಮೊದಲನೇದೇನು? ಪಿರಿಡಿಯೋಸಿಟಿ ಅಂತ ಕರಿತೀವಿ. ಪಿರಿಡಿಯೋಸಿಟಿ ಅಂತ ಹೇಳಿ. ಹಾಗಾದ್ರೆ ಪಿರಿಡಿಯೋಸಿಟಿ ಶಬ್ದದ ಕನ್ನಡ ಅರ್ಥ ಏನಪ್ಪಾ ಅಂದ್ರೆ ಆವರ್ತನ ಅಂತ ಅರ್ಥ. ಏನರ್ಥ ರೀ? ಆವರ್ತನ ಅಂತ ಅರ್ಥ. ಇನ್ನೊಂದು ಕಂಟಿನ್ಯೂವಲ್ ಅಂತ ಬರ್ತದೆ.
ಕಂಟಿನ್ಯೂವಲ್ ಅಂತೇಳಿ. ಸೊ ಈ ಕಂಟಿನ್ಯೂವಲ್ನ ಒಂದು ಶಬ್ದದ ಅರ್ಥ ಏನಾಗತ್ತೆ ಅಂದ್ರೆ, ಕಂಟಿನ್ಯೂಸ್ ಅಂತ ಇಟ್ಕೊಂಡ್ರೆ ಅಥವಾ ಕಂಟಿನ್ಯೂವಲ್ ಅಂತ ಹೇಳಿ ಇದು ನಿರಂತರತೆ ಅಂತಕ್ಕಂಥದನ್ನ ಸೂಚಿಸುತ್ತೆ, ನಿರಂತರತೆ. ಹಾಗಾದ್ರೆ ಎಕ್ಸಾಮ್ ಅಲ್ಲಿ ಕ್ವಶನ್ ಏನ್ ಕೇಳಿದ್ದ ಅಂದ್ರೆ, ಈ ನಿರಂತರತೆ ಅಥವಾ ನಿರಂತರ ಅಂತಕ್ಕಂಥ ಶಬ್ದ ಏನನ್ನು ಸೂಚಿಸುತ್ತದೆ ಅಂದ್ರೆ, ಒಂದು ಪಿರಿಯೋಡಿಸಿಟಿ ಮತ್ತು ಕಂಟಿನ್ಯೂವಲ್ ಅಂತಕ್ಕಂಥದ್ದು ಎರಡು ಶಬ್ದಗಳಿಂದ ಸೂಚಿಸ್ತಾ ಇದೆ, ಹೌದಾ? ಹಾಗಾದ್ರೆ ಒಂದ್ ಸೆಕೆಂಡ್, ಕಂಟಿನ್ಯೂವಲ್ ಎರಡು ಶಬ್ದಗಳಿದೆ, ಒಂದು ಕಂಟಿನ್ಯೂಸ್, ಕಂಟಿನ್ಯೂ ಅಂತ ಬರ್ತೀನಿ, ಕಂಟಿನ್ಯೂಸ್ ಅಲ್ಲ. ಸೊ ಒಂದು ಪಿರಿಯೋಡಿಸಿಟಿ, ಇನ್ನೊಂದು ಕಂಟಿನ್ಯೂವಲ್, ಎರಡು ಶಬ್ದಗಳಿದೆ, ಒಂದು ಆವರ್ತನ, ಇನ್ನೊಂದು ನಿರಂತರತೆ ಅಂತ. ಇದ್ರ ಮೀನಿಂಗ್ ಏನು ಅಂತ ತಿಳ್ಕೊಳ್ಳೋಣ. ಮೊದಲೇ ನಾನು ಶಬ್ದ ಯೂಸ್ ಮಾಡಿದೆ ಇಲ್ಲಿ ಯಾವ್ದಂತ ಹೇಳಿ, ಆವರ್ತನ ಅಂತ ಹೇಳಿ. ಯಾವ್ದು ಯೂಸ್ ಮಾಡಿದೆ ರೀ? ಆವರ್ತನ. ಹಾಗಾದ್ರೆ ಆವರ್ತನ ಅಂತಕ್ಕಂಥ ಶಬ್ದ ಏನ್ ಸೂಚಿಸ್ತಾ ಇದೆ ಅಂದ್ರೆ ಸಮ್ಮೇಟಿವ್ ಅಸೆಸ್ಮೆಂಟ್ ಬಗ್ಗೆ ತಿಳಿಸ್ಕೊಡುತ್ತೆ. ಏನ್ರಿ? ಸಮ್ಮೇಟಿವ್ ಇವ್ಯಾಲ್ಯೂಯೇಷನ್ ಅಂದ್ರೆ ಸಂಕಲನಾತ್ಮಕ ಮೌಲ್ಯಮಾಪನದ ಬಗ್ಗೆ ತಿಳಿಸುತ್ತೆ, ಸಂಕಲನಾತ್ಮಕ. ಇನ್ನೊಂದು ಶಬ್ದ ಬರ್ತದೆ ಇಲ್ಲಿ, ಅದ್ಯಾವುದು? ನಿರಂತರ ಅಂತ ಹೇಳಿ ಅಥವಾ ನಿರಂತರತೆ ಅಂತ ಹೇಳಿ, ಕಂಟಿನ್ಯೂವಲ್ ಅಂತ ಹೇಳಿ. ಈ ಕಂಟಿನ್ಯೂವಲ್ ಅಂತಕ್ಕಂಥ ಶಬ್ದ ಏನು ಸೂಚಿಸ್ತದೆ ಅಂದ್ರೆ ಫಾರ್ಮೇಟಿವ್ ಅಂತಕ್ಕಂಥದನ್ನ ಸೂಚಿಸುತ್ತೆ. ಫಾರ್ಮೇಟಿವ್ ಇದಕ್ಕೆ ಏನಂತ ಕರಿತೀವಿ? ರೂಪಣಾತ್ಮಕ. ಹಾಗಾದ್ರೆ ಈಗ ನಿಮ್ಗೆ ಶಬ್ದದ ಅರ್ಥದ ಪ್ರಕಾರ ಈ ಒಂದು ಕಂಟಿನ್ಯೂಸ್ ಅಂತಕ್ಕಂಥ ಶಬ್ದ ಏನನ್ನ ಸೂಚಿಸ್ತಾ ಇದೆ? ನಿರಂತರತೆ ಅಂತಕ್ಕಂಥ ಶಬ್ದ ಒಂದು ಆವರ್ತನ, ಇನ್ನೊಂದು ನಿರಂತರತೆಯನ್ನ. ಸಮ್ಮೇಟಿವ್ ಮತ್ತು ಫಾರ್ಮೇಟಿವ್ ಅಸೆಸ್ಮೆಂಟ್ ಅನ್ನು ಒಳಗೊಂಡು ನಾವೇನಂತ ಕರಿತೀವಿ? ನಿರಂತರ ಮೌಲ್ಯಮಾಪನ ಅಂತ ಕರಿತೀವಿ. ನಿರಂತರ ಮೌಲ್ಯಮಾಪನ. ಇದೇ ಒಂದು ಕ್ವಶನ್ ಏನಂದ್ರೆ ಈಗಾಗಲೇ ಕೇಳಿರ್ತಕ್ಕಂಥದ್ದು, ಹೌದಾ? ಸಂಕಲನಾತ್ಮಕವನ್ನ ಪರೀಕ್ಷಾ ದೃಷ್ಟಿಯಿಂದ ನಾವು ಎಷ್ಟು 60% ತಗೋತೀವಿ ಅಂತ ಗೊತ್ತಿದೆ ನಿಮಗೆ. ರೂಪಣಾತ್ಮಕವನ್ನ 40% ತಗೋತೀವಿ, ಹೌದಾ? 60 ಸಮ್ಮೇಟಿವ್, ಆಮೇಲೆ ಫಾರ್ಮೇಟಿವ್ ಎಷ್ಟು 40, ಎರಡು ಸೇರಿಸಿ ನಾವ್ ಏನ್ ಮಾಡ್ತೀವಿ 100ಗೆ ರಿಸಲ್ಟ್ ಅನ್ನು ಮಾಡ್ತಕ್ಕಂಥದ್ದು ನಿಮ್ಗೆ ಈಗಾಗಲೇ ಗೊತ್ತಿರ್ತಕ್ಕಂಥದ್ದು. ಇದ್ರ ಮೇಲೆ ಕೂಡ HSTR ಒಂದು ಕ್ವಶನ್ ಕೇಳಿದ್ದಾರೆ, ಸಮ್ಮೇಟಿವ್ ಎಷ್ಟು ಮತ್ತು ಫಾರ್ಮೇಟಿವ್ ಎಷ್ಟು ಅಂತ ಹೇಳಿ. ಸೊ ಇದು ಕೂಡ ನಿಮ್ಗೆ ಗೊತ್ತಿರಲಿ. ನಿರಂತರ ಅಂತಕ್ಕಂಥ ಶಬ್ದದ ಅರ್ಥ ನಮ್ಗೆ ಗೊತ್ತಾಯ್ತು. ಹಾಗಾದ್ರೆ ನಿರಂತರ ಮಗುವಿನ ಶಾಲೆಯಲ್ಲಿರ್ತಕ್ಕಂಥ ಕಲಿಕೆಯನ್ನ ನಿರಂತರವಾಗಿ ಅಧ್ಯಯನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ, ಕಲಿಕೆಯ ಒತ್ತಡವನ್ನು ಕಡಿಮೆಗೊಳಿಸ್ತಕ್ಕಂಥ ಪ್ರಯತ್ನ ಮಾಡುತ್ತೆ, ಕಲಿಕೆಯನ್ನು ಸುಗಮಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ, ಮಗುವಿನ ವಿಶೇಷವಾಗಿ ಜ್ಞಾನಾತ್ಮಕ ವಲಯವನ್ನು ಏನ್ ಮಾಡುತ್ತೆ ಇದು ಅಧ್ಯಯನ ಮಾಡುತ್ತೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಒಂದ್ ಶಬ್ದ ಆಯ್ತು, ಇನ್ನೊಂದು ಶಬ್ದ ಬಂತು, ಅದು ಯಾವ್ದಂದ್ರೆ ವ್ಯಾಪಕ ಅಂತಕ್ಕಂಥದನ್ನ ಕರಿತೀವಿ. ಯಾವ್ದ್ರಿ? ವ್ಯಾಪಕ ಶಬ್ದ ಯಾವುದು? ವ್ಯಾಪಕ. ಇದಕ್ಕೆ ಇನ್ನೊಂದು ಶಬ್ದ ಕನ್ನಡದಲ್ಲಿ ಸಮಗ್ರ ಅಂತ ಕರಿತಾನೆ. ಸಮಗ್ರ ಇಂಗ್ಲಿಷಲ್ಲಿ ಕಾಂಪ್ರಹೆನ್ಸಿವ್ ಅಂತ ಹೇಳಿ.
ಕಾಂಪ್ರಹೆನ್ಸಿವ್, ಹೌದಾ? ಹಾಗಾದ್ರೆ ಹಿಂಗಂದ್ರೆ ಏನು ಅಂತಕ್ಕಂಥದ್ದು ನೋಡೋದಾದ್ರೆ, ಕಾಂಪ್ರಹೆನ್ಸಿವ್ ಅಂತಕ್ಕಂಥದ್ದು ಮಗುವಿನ ಸರ್ವತೋಮುಖ ಪ್ರಗತಿಯನ್ನು ಸೂಚಿಸ್ತಕ್ಕಂಥದ್ದು. ಕೆಲವೊಂದು ನಿರ್ದಿಷ್ಟ ಬೋಧನಾ ಉದ್ದೇಶಗಳನ್ನ ಅನುಸರಿಸುತ್ತೆ ಇದು. ಅದು ಯಾವ್ದು ಅನುಸರಿಸುತ್ತೆ ಅಂತಕ್ಕಂಥದ್ದು ನೋಡೋದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ವ್ಯಾಪಕ ಅಂತಕ್ಕಂಥ ಶಬ್ದ ಏನನ್ನು ಸೂಚಿಸ್ತಾ ಇದೆ ಅಂದ್ರೆ, ಮೊದಲನೇದು ವ್ಯಾಪಕ ಅಂತಕ್ಕಂಥ ಶಬ್ದ ಒಂದು ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಅನ್ನ ಸೂಚಿಸುತ್ತೆ. ಸ್ಕೊಲಾಸ್ಟಿಕ್, ಇನ್ನೊಂದು co scholastic activity. So ಮೊದಲನೇದು ಸ್ಕೊಲಾಸ್ಟಿಕ್ ಅಂದ್ರೆ ಏನು? ಪಠ್ಯಕ್ರಮ ಚಟುವಟಿಕೆಗಳು. ಇದನ್ನ ಸ್ವಲ್ಪ ನೋಟ್ ಮಾಡ್ಕೊಳ್ರಿ, ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದಾರೆ ಸರ್ ಮೇಡಮ್, ಏನಂತ ಕೇಳಿದಾರೆ? ಪಠ್ಯಕ್ರಮ ಮತ್ತು ವ್ಯಾಪಕ ಮೌಲ್ಯಮಾಪನ ಏನನ್ನ ಸೂಚಿಸ್ತದೆ ಅಂತ ಕೇಳಿದಾರೆ. ಪಠ್ಯಕ್ರಮ ಮತ್ತು ಪಠ್ಯೇತರ ಅಂತೇಳಿ ಒಂದು ನೆನಪಿಟ್ಕೊಡ್ರಿ, ಇಲ್ಲಾಂದ್ರೆ ಪಠ್ಯಕ್ರಮ ಮತ್ತು ಸಹಪಠ್ಯ ಅಂತ ನೆನಪಿಟ್ಕೊಡ್ರಿ. ಇಲ್ಲಿ ಏನಾಗತ್ತಂದ್ರೆ ಎಕ್ಸಾಮ್ ಅಲ್ಲಿ ಕನ್ಫ್ಯೂಷನ್, ವ್ಯಾಪಕ ಮೌಲ್ಯಮಾಪನ ಕೆಳಗಿನ ಯಾವುದನ್ನು ಸೂಚಿಸ್ತದೆ ಅಂತ ಕೊಟ್ಟಾಗ ಒಂದ್ ಕಡೆಗೆ ಪಠ್ಯಕ್ರಮ ಮತ್ತು ಪಠ್ಯೇತರ ಅಂತ ಕೊಟ್ಟಿದ್ದಾನೆ ಅಂತ ಇಟ್ಕೊಳ್ಳಿ, ಇನ್ನೊಂದು ಕಡೆ ಪಠ್ಯೇತರ ಮತ್ತು ಸಹಪಠ್ಯ ಅಂತ ಕೊಟ್ಟಿರ್ತಾರೆ. ನಾವೇನ್ ಮಾಡ್ತೀವಿ, ಪಠ್ಯೇತರ ಸಹಪಠ್ಯ ಅಂತ ಹಾಕ್ಬಿಡ್ತೀವಿ, ಬಟ್ ಎರಡು ಮೀನಿಂಗ್ ಒಂದೇ, ಕೋ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಅಂತ ಅರ್ಥ. ಸೊ ಹಾಗಾದ್ರೆ ಇದು ಪಠ್ಯಕ್ರಮ ಚಟುವಟಿಕೆಗಳನ್ನ ಸೂಚಿಸುತ್ತೆ, ಇದು ಸಹಪಠ್ಯ ಚಟುವಟಿಕೆಗಳನ್ನ ಅಥವಾ ಪಠ್ಯೇತರ ಚಟುವಟಿಕೆಗಳನ್ನ ಸೂಚಿಸುತ್ತೆ. ಹಾಗಾದ್ರೆ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಯಾವುದು, ಕೋ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಯಾವುದು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. ಇದರಲ್ಲಿ ಮೊದಲನೇದು ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಬಂದಾಗ ಭಾಷೆ ಅಂತಕ್ಕಂಥದ್ದು ಬರ್ತದೆ, ಲ್ಯಾಂಗ್ವೇಜ್. ಅದು ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಮರಾಠಿ, ತಮಿಳು, ತೆಲುಗು, ಉರ್ದು, ಯಾವುದೇ ಲ್ಯಾಂಗ್ವೇಜಲ್ಲಿ ಆಗಿರ್ಬೋದು, ಅದು ಭಾಷೆ ಅಂತಕ್ಕಂಥದ್ದು ಬಂತು. ಇದಾದ್ಮೇಲೆ ಬರ್ತಕ್ಕಂಥದ್ದು ಮ್ಯಾಥ್ಸ್, ಅದಾದ್ಮೇಲೆ ಸೈನ್ಸ್, ಅದಾದ್ಮೇಲೆ ಸೋಷಿಯಲ್ ಸೈನ್ಸ್, ಹೌದಾ? ಅದಾದ್ಮೇಲೆ ಸಂಗೀತ, ಮ್ಯೂಸಿಕ್, ನಂತರದಲ್ಲಿ SUPW social useful product work, ನಂತರದಲ್ಲಿ ಕ್ರೀಡೆ ಮತ್ತು ಅಥವಾ ದೈಹಿಕ ಶಿಕ್ಷಣ, ಫಿಸಿಕಲ್ ಎಜುಕೇಶನ್ ಅಂತ ಕರಿತೀವಿ, ಹೌದಾ? ಇದಲ್ಲದೆ ಕಲೆ, ಇವೆಲ್ಲವೂ ಕೂಡ ನೋಡ್ರಿ. ಕಲೆ ಇಲ್ಲೂ ಕೂಡ ಬರ್ತದೆ, ಇದರಲ್ಲೂ ಕೂಡ ಬರ್ತದೆ. ಕೆಲವೊಂದು ಇದರಲ್ಲಿ ನಾವು ಮೆನ್ಷನ್ ಮಾಡ್ತೀವಿ. ಇದೆಲ್ಲವೂ ಕೂಡ ಯಾವ್ದ್ರಲ್ಲಿ ಬರ್ತಕ್ಕಂಥದ್ದು? ವ್ಯಾಪಕ ಮೌಲ್ಯಮಾಪನದಲ್ಲಿ ಬರ್ತಕ್ಕಂಥ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸು, ಪಠ್ಯಕ್ರಮ ಚಟುವಟಿಕೆಗಳು ಇವು. ಎಂಥ ಚಟುವಟಿಕೆಗಳು? ಪಠ್ಯಕ್ರಮ. ಕಲೆ ಅನ್ನೋದಕ್ಕಿಂತ ಇಲ್ಲಿ ಏನ್ ಮಾಡ್ರಿ ಅಂದ್ರೆ ತಂತ್ರಜ್ಞಾನ ಅಂತ ಇಟ್ಕೊಳ್ರಿ, ತಂತ್ರಜ್ಞಾನ ಅಂತ ಹೇಳಿ, ತಂತ್ರಜ್ಞಾನ. ಓಕೆ, ಸೊ ಇದು ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್. ಇನ್ನು ಕೋ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಅಲ್ಲಿ ಯಾವ್ದು ಬರುತ್ತೆ ಅಂತಕ್ಕಂಥದ್ದು ನೋಡೋದಾದ್ರೆ, ಕೋ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಅಲ್ಲಿ ಬರ್ತಕ್ಕಂಥದ್ದು ಒಂದು ಜೀವನ ಕೌಶಲ್ಯಗಳಂತ ಬರ್ತವೆ. ಏನ್ರಿ? ಜೀವನ ಕೌಶಲ್ಯಗಳು ಕೋ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಅಲ್ಲಿ ಬರ್ತಕ್ಕಂಥದ್ದು, ಹೌದಾ? ನಂತರದಲ್ಲಿ ಜೀವನ ಕೌಶಲ್ಯಗಳಂದ್ರೆ ಮುಖ್ಯವಾಗಿ ಇಲ್ಲಿ ಇರ್ತಕ್ಕಂಥದ್ದೇನು? ಒಂದು ಹೊಂದಾಣಿಕೆ, ಇನ್ನೊಂದು ಧನಾತ್ಮಕ ವರ್ತನೆ, ಈ ಜೀವನ ಕೌಶಲ್ಯಗಳನ್ನ WHO ಅಥವಾ ಯುನಿಸೆಫ್ ಅಥವಾ ಯುನೆಸ್ಕೋ ಅಂತಕ್ಕಂಥದ್ದೇನು 10 ರೀತಿಯಾಗಿ ವರ್ಗೀಕರಣವನ್ನು ಮಾಡುತ್ತೆ. ಮೊದಲನೇದು ಗ್ರಹಿಕಾ ಕೌಶಲ್ಯಗಳಂತೇಳಿ, ನಂತರದಲ್ಲಿ ಭಾವನಾತ್ಮಕ ಕೌಶಲ್ಯಗಳಂತೇಳಿ, ಮೂರನೇದು ಸಾಮಾಜಿಕ ಕೌಶಲ್ಯಗಳಂತೇಳಿ. ಫಾರ್ ಎಕ್ಸಾಂಪಲ್, ಈಗ ಗ್ರಹಿಕಾ ಕೌಶಲ್ಯಗಳು ನೋಡೋದಾದ್ರೆ ವಿಮರ್ಶಾತ್ಮಕ ಚಿಂತನೆ, ಸಮಸ್ಯೆ ಪರಿಹರಿಸ್ತಕ್ಕಂಥ ಕೌಶಲ್ಯ, ಸೃಜನಾತ್ಮಕ ಚಿಂತನೆ, ಆಲೋಚನೆ, ಇವೆಲ್ಲ ಗ್ರಹಿಕಾ ಕೌಶಲ್ಯಗಳಲ್ಲಿ ಬರ್ತಕ್ಕಂಥದ್ದು. ಒತ್ತಡವನ್ನು ನಿಭಾಯಿಸ್ತಕ್ಕಂಥದ್ದು ಭಾವನಾತ್ಮಕ ಕೌಶಲ್ಯಗಳಲ್ಲಿ ಬರ್ತಕ್ಕಂಥದ್ದು. ಹೊಂದಾಣಿಕೆ ಅಂತಕ್ಕಂಥದ್ದು ಸಾಮಾಜಿಕ ಕೌಶಲ್ಯಗಳಲ್ಲಿ ಬರ್ತಕ್ಕಂಥದ್ದು. ಈ ರೀತಿಯಾಗಿ ಜೀವನ ಕೌಶಲ್ಯಗಳು ಯಾವ್ದ್ರಲ್ಲಿ ಬರ್ತದೆ ಅಂದ್ರೆ ಅದು ಸಹಪಠ್ಯ ಅಥವಾ ಪಠ್ಯೇತರ ಚಟುವಟಿಕೆಗಳಲ್ಲಿ ಬರ್ತದೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಹೌದಾ? ಇದಲ್ಲದೆ ಕಲೆ ನಂತರದಲ್ಲಿ ಕಂಡು ಬರ್ತಕ್ಕಂಥದ್ದು ಯಾವುದು? ಕಲೆ ಮತ್ತು ಸೌಂದರ್ಯ ಅಂತ ಕರಿತೀವಿ. ಇದಲ್ಲದೆ ಕೆಲವೊಂದು ಸಾಮಾಜಿಕ ಕೌಶಲ್ಯಗಳು ಕೂಡ ಇದರಲ್ಲಿ ಬರ್ತದೆ. ಸಾಮಾಜಿಕ ಒಂದು ಕೌಶಲ್ಯಗಳು ನಾಗಲೇ ಹೇಳಿದೆ. ಆಮೇಲೆ ಇತರ ಇನ್ನಿತರ ಅಂಶಗಳು ಕೂಡ ಇದರಲ್ಲಿ ಬರ್ತಕ್ಕಂಥದ್ದು. ಇದನ್ನ ನಾವು ಪೋಸ್ಟ್ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಅಂತ ಕರಿತೀವಿ, ಇದನ್ನ ಸ್ಕೊಲಾಸ್ಟಿಕ್ ಆಕ್ಟಿವಿಟೀಸ್ ಅಂತ ಕರಿತೀವಿ. ಇದು ಸ್ವಲ್ಪ ಇದ್ರ ಮೇಲೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಇನ್ನು ಈ ವ್ಯಾಪಕ ಮೌಲ್ಯಮಾಪನ ಅಂತಕ್ಕಂಥದ್ದು ಏನನ್ನ ಅನುಸರಿಸುತ್ತೆ? ಬೋಧನಾ ಉದ್ದೇಶಗಳ ವರ್ಗೀಕರಣ ನಾನು ಬಂದಾಗ ಮಾತಾಡ್ತೀನಿ. ಆದ್ರೂ ಕೂಡ ವ್ಯಾಪಕ ಮೌಲ್ಯಮಾಪನ ಮಗುವಿನ ಸರ್ವತೋಮುಖ ಪ್ರಗತಿಯನ್ನ ಒಳಗೊಂಡು ಏನ್ ಮಾಡುತ್ತೆ? ಕೆಲವೊಂದು ಬೋಧನಾ ಉದ್ದೇಶಗಳನ್ನ ಅನುಸರಿಸುತ್ತೆ. ಬೋಧನಾ ಉದ್ದೇಶಗಳು ಹಾಗಾದ್ರೆ ಮುಖ್ಯವಾಗಿ ಯಾವ ಬೋಧನಾ ಉದ್ದೇಶಗಳನ್ನ ಅನುಸರಿಸುತ್ತೆ ಅಂತಕ್ಕಂಥದ್ದು ನೋಡೋದಾದ್ರೆ ಬೆಂಜಮಿನ್ ಎಸ್ ಬ್ಲೂಮ್, ಈಗಾಗಲೇ ನೀವು ಕೇಳಿರ್ಬೋದು, Benjamin S Bloom ಇವರು ಬೋಧನಾ ಉದ್ದೇಶಗಳ ವರ್ಗೀಕರಣವನ್ನು ಕೊಟ್ಟರು. ಅದರಲ್ಲಿ ಮುಖ್ಯವಾಗಿ ಜ್ಞಾನಾತ್ಮಕ ವಲಯ, ನಂತರದಲ್ಲಿ ಪ್ರಭುತ್ವ ಕಲಿಕೆಯ ಒಂದು ಪ್ರಮುಖ ರೂವಾರಿ ಅಂತ ಹೇಳ್ತಾರೆ. ಹೌದಾ? ಪ್ರಭುತ್ವ ಕಲಿಕೆ. ಸೊ ಬೆಂಜಮಿನ್ ಎಸ್ ಬ್ಲೂಮ್ ರವರು 1956ರಲ್ಲಿ ಒಂದು ಕಾನ್ಸೆಪ್ಟ್ ಕೊಡ್ತಾರೆ. ಅದು ಯಾವ್ದಪ್ಪ ಅಂದ್ರೆ ಜ್ಞಾನಾತ್ಮಕ ವಲಯ, ಬೋಧನಾ ಉದ್ದೇಶಗಳ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಇವರು ಮಾತಾಡ್ತಾರೆ. ಸೊ ಆ ಬೋಧನಾ ಉದ್ದೇಶಗಳ ವರ್ಗೀಕರಣವನ್ನು ನಾವು ಇಲ್ಲಿ ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಇದನ್ನ ನಿಮಗೆ ಪರೀಕ್ಷಾ ದೃಷ್ಟಿಕೋನದಿಂದ ನಾನು ಪಿರಮಿಡ್ ಆಕಾರದಲ್ಲಿ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಬಹಳ ಮಹತ್ವದ. ಇಲ್ಲಿ ಎರಡು ಪಿರಮಿಡ್ಗಳನ್ನು ನಾನು ಹಾಕ್ತೀನಿ. ಮೊದಲನೇದು 1956ರಲ್ಲಿ ಇರ್ತಕ್ಕಂಥ ಒಂದು ಪಿರಮಿಡ್, 1 2 3 4 5. ಈಗ ನೋಡ್ರಿ, ಇನ್ನೊಂದು ಬರ್ಬೇಕು. ಸೊ ನೋಡ್ರಿ, ಮೊದಲೇದು ಬರ್ತಕ್ಕಂಥದ್ದು ಏನಿತ್ತಂದ್ರೆ ಬೆಂಜಮಿನ್ ಬ್ಲೂಮ್ ರವರು ಯಾವ್ದಕ್ಕೆ ಒತ್ತನ್ನು ಕೊಟ್ಟಿದ್ದಂದ್ರೆ ಜ್ಞಾನ. ಎರಡನೇದು ಬರ್ತಕ್ಕಂಥದ್ದು ಗ್ರಹಿಕೆ. ಇದು ನೋಟ್ ಮಾಡ್ಕೊಡ್ರಿ, ಯಾವ್ದ್ರ ಮೇಲೆ ಇದೆ ಅಂದ್ರೆ ನೌನ್ ಫಾರ್ಮ್ ಮೇಲೆ ಇದೆ. ಇದು ನೌನ್ ಅಂದ್ರೆ ಏನು? ನಾಮಪದದ ಆಧಾರ ಮೇಲೆ ಇದೆ. ಯಾಕೆ ಇದನ್ನ ಪಿರಮಿಡ್ ರೀತಿಯಲ್ಲಿ ಹಾಕಿದ ಅನ್ನೋದು ಹೇಳ್ತೇನೆ ನಿಮಗೆ, ಗ್ರಹಿಕೆ ಅಂತಕ್ಕಂಥದ್ದು. ಮೂರನೇದು ಬರ್ತಕ್ಕಂಥದ್ದು ಅನ್ವಯ, ನಾಲ್ಕನೇದು ವಿಶ್ಲೇಷಣೆ, ಐದನೇದು ಸಂಶ್ಲೇಷಣೆ, ಆರನೇದು ಮೌಲ್ಯಮಾಪನ.
ಈಗ ನಾನೀಗ ಈ ರೀತಿಯಾಗಿ ಹಾಕಿದ್ರೆ ಅಂತ ಹೇಳಿ ಗೊತ್ತಾಯ್ತು. ಆದ್ರೆ ಎಲ್ಲ ಆಲ್ಮೋಸ್ಟ್ ನಾವು ಏನ್ ಮಾಡ್ಕೋತೀವಿ, ಜ್ಞಾನ, ತಿಳುವಳಿಕೆ, ಜ್ಞಾನ, ಗ್ರಹಿಕೆ, ಅನ್ವಯ, ವಿಶ್ಲೇಷಣೆ, ಸಂಶ್ಲೇಷಣೆ, ಮೌಲ್ಯಮಾಪನ ಹಿಂಗ್ ಬರ್ಕೋತೀವಿ. ಹಂಗ್ ಬರ್ಕೊಳ್ಳೋಕ್ಕಿಂತ ಈ ರೀತಿ ಟೇಬಲ್ ಹಾಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಪರೀಕ್ಷೆಯಲ್ಲಿ ಪ್ರಶ್ನೆ ಏನ್ ಕೇಳ್ತಾನಂದ್ರೆ, ಬೆಂಜಮಿನ್ ಎಸ್ ಬ್ಲೂಮರ್ ಅವರ ಪ್ರಕಾರ ಜ್ಞಾನಾತ್ಮಕ ವಲಯದ ಅತ್ಯುನ್ನತ ಹಂತ ಯಾವುದು ಅಂತ ಕೇಳಿದಾಗ ನಾವು ಫಸ್ಟ್ ಜ್ಞಾನ ಇರುತ್ತೆ, ಉನ್ನತ ಅದೇ ಫಸ್ಟ್ ಅಂತ ಹಾಕ್ಬಿಡ್ತೀವಿ. ಅಲ್ಲ, ಅತ್ಯುನ್ನತ ಹಂತ ಯಾವ್ದಲ್ಲಿ ಮೌಲ್ಯಮಾಪನ ಅಂತ ಅರ್ಥ. ಯಾವ್ದ್ರ ಪ್ರಕಾರ? 1956 ನ ಪ್ರಕಾರ ಮಾತಾಡ್ತಾ ಇದ್ದೀನಿ ನಾನು, ಹೌದಾ? ಸೊ ಇಲ್ಲಿ ಒಂದ್ ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳಿದ, ಜ್ಞಾನಾತ್ಮಕ ವಲಯದ ಮೂರು ಅತ್ಯುನ್ನತ ಹಂತಗಳು ಯಾವ್ದು GPS ಅಲ್ಲಿ ಕ್ರಮವಾಗಿ ಗುರುತಿಸಿ ಅಂತ ಹೇಳಿ. ಅವಾಗ ವಿಶ್ಲೇಷಣೆ, ಸಂಶ್ಲೇಷಣೆ, ಮೌಲ್ಯಮಾಪನ ಸೀರಿಯಲೈಸ್ ಬರ್ಬೇಕು. ಅರ್ಥ ಆಯ್ತಾ? ಕ್ರಮವಾಗಿ ಬರ್ರಿ ಅಂತ ಬಂದಾಗ ಜ್ಞಾನ ಇದು ಕೆಳ ಹಂತ, ಮೌಲ್ಯಮಾಪನ ಉನ್ನತ ಹಂತ. ಹಿಂಗೇನಾಗತ್ತೆ, ಒನ್ ಬೈ ಒನ್ ಹೋಗುತ್ತೆ ಇದು ಸ್ಟೆಪ್. ಒಂದು ಈ ರೀತಿಯಾಗಿ ಸೀರಿಯಲೈಸ್ ಗುರುತಿಸ್ಲಿಕ್ಕೆ ಹೇಳ್ಬೋದು, ಅಥವಾ ಇಳಿಕೆ ಕ್ರಮದಲ್ಲಿನೂ ಕೂಡ ಕೇಳ್ಬೋದು, ಏರಿಕೆ ಕ್ರಮದಲ್ಲಿನೂ ಕೇಳ್ಬೋದು. ಸೊ ಎರಡು ಇಂಪಾರ್ಟೆಂಟು. ಇದರ ಪ್ರಕಾರ ಅತ್ಯುನ್ನತ ಹಂತ ಮೌಲ್ಯಮಾಪನ ಆಗಿರುತ್ತೆ. ಇನ್ನು ಆಂಡರ್ಸನ್ ರವರು, ಆಂಡರ್ಸನ್ ಇನ್ನೊಂದು ಟೇಬಲ್ ಸಂಕ್ಷಿಪ್ತವಾಗಿ ಇಲ್ಲಿ ಹಾಕ್ತೀನಿ. ಐದಾಯ್ತಾ, 6. ಸೊ ನೋಡ್ರಿ, ಇಲ್ಲಿ ಯಾರಂದ್ರೆ ಆಂಡರ್ಸನ್. ಆಂಡರ್ಸನ್ ರವರು ಬೋಧನಾ ಉದ್ದೇಶಗಳ ವರ್ಗೀಕರಣವನ್ನ 2001ರಲ್ಲಿ ಏನ್ ಮಾಡಿದಾರೆ ಅಂದ್ರೆ ಪರಿಷ್ಕೃತ ಮಾಡ್ತಾರೆ. ಇವರು ಯಾವ್ದ್ರ ಮೇಲೆ ಅಂದ್ರೆ ವರ್ಬ್ ಫಾರ್ಮ್ ಮೇಲೆ ಬೇಸ್ ಮಾಡಿ, ವರ್ಬ್ ಫಾರ್ಮ್ ಮೇಲೆ ಅಂದ್ರೆ ಕ್ರಿಯಾಪದ ಆಧಾರದ ಮೇಲೆ. ಇವ್ರು ಇರ್ತಕ್ಕಂಥದ್ದು ನಾಮಪದ ಆಧಾರದ ಮೇಲೆ. ಇದು ಕ್ರಿಯೆ. ಜ್ಞಾನ ಏನ್ ಹೇಳುತ್ತೆ? ಜ್ಞಾನ ಸ್ಮರಿಸುವುದು ಅನ್ನೇ ಹೇಳುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಒಬ್ಬ ವಿದ್ಯಾರ್ಥಿಯು ಅಶೋಕನ ತಂದೆ ಯಾರು ಅಂತ ಪ್ರಶ್ನೆ ಕೇಳಿದಾಗ ತಂದೆ ಹೆಸರನ್ನ ಸ್ಮರಿಸಿಕೊಳ್ಳುವನು ಅಥವಾ ಹೇಳುವನು, ಪಟ್ಟಿ ಮಾಡುವನು, ಇವೆಲ್ಲವೂ ಕೂಡ ಇದರಲ್ಲಿ ಬರ್ತಕ್ಕಂಥದ್ದು. ಇನ್ನು ಎರಡನೇದು ಗ್ರಹಿಕೆ ಏನ್ ತಿಳಿಸ್ಕೊಡ್ತಾ ಇದೆ, ಇದು ತಿಳುವಳಿಕೆಯನ್ನ ತಿಳಿಸ್ಕೊಡುತ್ತೆ. ಗ್ರಹಿಕೆ ಏನ್ ಹೇಳುತ್ತೆ? ತಿಳುವಳಿಕೆ. ವಿದ್ಯಾರ್ಥಿಯು ಏನ್ ಮಾಡ್ತಾನೆ? ಅಶೋಕ ಚಕ್ರವರ್ತಿಯ ಉತ್ತಮ ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳುವನು. ಹೌದಾ? ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು. ನಂತರದಲ್ಲಿ ಬರ್ತಕ್ಕಂಥ ಮೂರನೇದು ಅನ್ವಯಿಸುವುದು. ಅನ್ವಯಿಸುವುದು ನಂತರದ ಅಪ್ಲಿಕೇಶನ್ ಅಂತ ಕರಿತೀವಿ. ನಾಲ್ಕನೇದು ಬರ್ತಕ್ಕಂಥದ್ದು ವಿಶ್ಲೇಷಿಸುವುದು, ಆಸ್ it is ಬರ್ತದೆ. ವಿಶ್ಲೇಷಿಸುವುದು ಆಸ್ it is ಬರ್ತದೆ. ನಂತರ ಸಂಶ್ಲೇಷಿಸುವುದು ಇಲ್ಲಿ ತೆಗೆದು ಹಾಕ್ತಾನೆ. ಈ ಸಂಶ್ಲೇಷಣೆ ತೆಗೆದು ಹಾಕಿ ಇಲ್ಲಿ ಏನ್ ಮಾಡ್ದ ಅಂದ್ರೆ ಅವನು ಮೌಲ್ಯಮಾಪನವನ್ನ ತಗೋತಾನೆ ಐದನೇ ಸ್ಟೇಜ್ ಅಲ್ಲಿ. ಯಾವುದು? ಮೌಲ್ಯಮಾಪನ. ನಂತರ ಆರನೇ ಸ್ಟೇಜ್ ಅಲ್ಲಿ ಬರ್ತಕ್ಕಂಥದ್ದು ಯಾವ್ದಂದ್ರೆ ಸೃಷ್ಟಿಸುವುದು. ಹಾಗಾದ್ರೆ ಈಗ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳ್ತಾನೆ, ಪರಿಷ್ಕೃತ ಬೋಧನಾ ಉದ್ದೇಶದ ವರ್ಗೀಕರಣದ ಪ್ರಕಾರ ಅತ್ಯುನ್ನತ ಹಂತ ಯಾವುದು ಅಂತ ಕೇಳಿದಾಗ ಸೃಷ್ಟಿಸುವುದು ರೈಟ್ ಆನ್ಸರ್ ಆಗ್ಬೇಕು. ಅರ್ಥ ಆಯ್ತಾ? ಮೌಲ್ಯಮಾಪನ ಮತ್ತು ಸೃಷ್ಟಿಸುವುದು ಎರಡೂ ಕೊಟ್ಟಾಗಲೂ ಕೂಡ ಸೃಷ್ಟಿಸುವುದು ಸರಿ ಉತ್ತರ ಆಗತ್ತೆ. ಸೃಷ್ಟಿಸುವುದು ಆಪ್ಷನ್ ಅಲ್ಲೇ ಇಲ್ಲ ಅಂತ ಬಂದಾಗ ಮೌಲ್ಯಮಾಪನ ಸರಿ ಉತ್ತರ ಆಗತ್ತೆ. ವ್ಯಾಪಕ ಮೌಲ್ಯಮಾಪನ ಈ ಜ್ಞಾನಾತ್ಮಕ ವಲಯವನ್ನು ಒಳಗೊಂಡು ಏನಾಗತ್ತೆ ಅಂದ್ರೆ ಕೆಲವೊಂದು ನಿರ್ದಿಷ್ಟ ಬೋಧನಾ ಉದ್ದೇಶಗಳು, ಎಲ್ಲ ಬೋಧನಾ ಉದ್ದೇಶಗಳನ್ನ ಇದು ಅನುಸರಿಸಿಕೊಂಡು ನಡೆಯುತ್ತೆ ಅಂತಕ್ಕಂಥದ್ದು ನೋಡ್ಬೋದು. Point be noted. I hope ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಈಗ ಈ ಒಂದು ವ್ಯಾಪಕ ಮೌಲ್ಯಮಾಪನ ಏನ್ ಮಾಡುತ್ತೆ? ವಿದ್ಯಾರ್ಥಿಯ ಸರ್ವತೋಮುಖ ಪ್ರಗತಿಯನ್ನ ಅಳಿತದೆ. ವಿಶೇಷವಾಗಿ ಜ್ಞಾನಾತ್ಮಕ, ಭಾವನಾತ್ಮಕ ಮತ್ತು ಮನೋಕ್ರಿಯಾಜನ್ಯ ವಲಯ, ಮೂರು ವಲಯಗಳು. ಸಾಮಾಜಿಕವಾಗಿ ಕಲಿಕೆಯ ಒತ್ತಡವನ್ನು ಕೂಡ ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ, ಹೌದಾ? ವಿದ್ಯಾರ್ಥಿಯನ್ನ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು, ಹೌದಾ? ವಿದ್ಯಾರ್ಥಿನ ವಿವಿಧ ಆಯಾಮಗಳಲ್ಲಿ ಏನಂದ್ರೆ ಅಳತೆ ಮಾಡ್ತಕ್ಕಂಥದ್ದು. ಸೊ ಇದೆಲ್ಲವೂ ಕೂಡ ನಡೆಯುತ್ತೆ. ಹಾಗಾದ್ರೆ ಇಲ್ಲಿ ಕೆಲವೊಂದು ವಿಷಯಗಳು ಬರ್ತದೆ. ಆಗ್ಲೇ ನಾನು ಹೇಳಿದೆ ನಿಮಗೆ ಪಠ್ಯಕ್ರಮ ಅಂತಕ್ಕಂಥದ್ದು, ಇನ್ನೊಂದು ಸಹಪಠ್ಯ. ಒಂದು ಪಠ್ಯಕ್ರಮ, ಇನ್ನೊಂದು ಸಹಪಠ್ಯ. ಪಠ್ಯಕ್ರಮನ ಅಳಿತಕ್ಕಂಥ ಸಾಧನ ಮತ್ತು ತಂತ್ರಗಳು ಯಾವುದು, ಸಹಪಠ್ಯ ಅಳಿತಕ್ಕಂಥ ಸಾಧನ ಮತ್ತು ತಂತ್ರಗಳು ಯಾವುದು ಅಂತ ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಪಠ್ಯಕ್ರಮವನ್ನು ಯಾವ್ದು ಅಳಿತಪ್ಪ ಅಂದ್ರೆ ಮೊದಲನೇದು ಬರ್ತಕ್ಕಂಥದ್ದು ಯಾವುದು? ಅದು ಘಟಕ ಪರೀಕ್ಷೆ. ಘಟಕ ಪರೀಕ್ಷೆ ಅದು ಮೌಖಿಕ ಪರೀಕ್ಷೆ ಆಗಿರ್ಬೋದು, ಮೌಖಿಕ ಪರೀಕ್ಷೆ, ಸಾಧನಾ ಪರೀಕ್ಷೆಗಳಾಗಿರ್ಬೋದು, ಅಚೀವ್ಮೆಂಟ್ ಟೆಸ್ಟ್ ಅಂತ ಕರಿತೀವಿ. ಸಾಧನಾ ಪರೀಕ್ಷೆ ಏನ್ ಅಳಿತವೆ? ವಿದ್ಯಾರ್ಥಿ ಜ್ಞಾನ ಮತ್ತು ಕೌಶಲ್ಯವನ್ನ ಅಳಿತಕ್ಕಂಥ ಕೆಲಸವನ್ನು ಮಾಡುತ್ತೆ. ಜ್ಞಾನ, ತಿಳುವಳಿಕೆ, ಕೌಶಲ್ಯವನ್ನ ಅಳಿತಕ್ಕಂಥದ್ದು ಸಾಧನಾ ಪರೀಕ್ಷೆ. ಎಕ್ಸಾಮಲ್ಲಿ ಇಬೆಲ್ ಮೇಲೆ, ಸ್ಟೇಟ್ಮೆಂಟ್ ಮೇಲೆ TET ಅಲ್ಲಿ ಕ್ವಶನ್ಸ್ ಆಗಿದೆ, ಪ್ರೀಮ್ಯಾನ್ ಅವರ ಮೇಲೆ ಕ್ವಶನ್ಸ್ ಆಗಿದೆ. ಇಬೆಲ್ ಅಂತ ಬಂದ್ರೆ ಎರಡು ಹಾಕಬೇಕು, ಜ್ಞಾನ ಮತ್ತು ತಿಳುವಳಿಕೆ ಅಂತೇಳಿ, ಜ್ಞಾನ ಮತ್ತು ಕೌಶಲ್ಯ ಅಂತೇಳಿ. ಪ್ರೀಮ್ಯಾನ್ ಬಂದ್ರೆ ಜ್ಞಾನ, ತಿಳುವಳಿಕೆ ಮತ್ತು ಕೌಶಲ್ಯ ಅಂತ ಹಾಕ್ಬೇಕು. ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾರೆ ಸಾಧನಾ ಪರೀಕ್ಷೆ ಸ್ಟೇಟ್ಮೆಂಟ್ ಅನ್ನು ಏನಂತ ಕೊಟ್ಟರು ಅಂತೇಳಿ. ನಂತರದಲ್ಲಿ ಬರ್ತಕ್ಕಂಥದ್ದು ಕ್ವಿಜ್ ಬರ್ತದೆ, ಕ್ವಿಜು. ನಂತರದಲ್ಲಿ ಇತರೆ ಅದರ್ಸ್ ಯಾವುದೇ ಆಕ್ಟಿವಿಟೀಸ್ ಇದ್ರೂ ಕೂಡ ಇದರಲ್ಲಿ ಬರ್ತಕ್ಕಂಥದ್ದು. ಕಾರ್ಯಯೋಜನೆಗಳು ಕೂಡ ಬರ್ತವೆ, ಅದು ಕ್ವಿಜ್ ಅಥವಾ ಕಾರ್ಯಯೋಜನೆ. ಕಾರ್ಯಯೋಜನೆ ಇವೆಲ್ಲವೂ ಕೂಡ ಏನ್ ಮಾಡುತ್ತೆ? ಪಠ್ಯಕ್ರಮನ ಅಳತೆ ಮಾಡುತ್ತೆ. ಪರೀಕ್ಷೆ ಅಂದ್ರೆ ಇಲ್ಲಿ ಮೌಖಿಕನೂ ಬಂತು, ಲಿಖಿತನೂ ಬಂತು, ಹೌದಾ? ನಾವು ಯಾವುದೇ ಲಿಖಿತ ಪರೀಕ್ಷೆನ ತೆಗೆದುಕೊಳ್ಬೋದು, ಅರ್ಧವಾರ್ಷಿಕ, ವಾರ್ಷಿಕ ಯಾವುದೇ ಪರೀಕ್ಷೆಗಳನ್ನ ಇಲ್ಲಿ ತೆಗೆದುಕೊಳ್ಬೋದು. ಪಠ್ಯಕ್ರಮನ ಅಳಿತಕ್ಕಂಥದ್ದು. ಇವೆಲ್ಲವೂ ಕೂಡ ಪಠ್ಯಕ್ರಮನ ಅಳಿತದೆ. ಇನ್ನು ಸಹಪಠ್ಯ ಚಟುವಟಿಕೆಗಳನ್ನ ಅಳತೆ ಮಾಡ್ತಕ್ಕಂಥದ್ದು ಯಾವುದು? ಇಲ್ಲಿ ಸಹಪಠ್ಯವನ್ನು ಅಳತೆ ಮಾಡ್ತಕ್ಕಂಥದ್ದು ಮೊದಲನೇದು ಬರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ವೀಕ್ಷಣೆ. ಯಾವ್ದು ಮೇಡಮ್? ವೀಕ್ಷಣೆ, ಅಬ್ಸರ್ವೇಷನ್, ಹೌದಾ? ನಂತರದಲ್ಲಿ ಕಂಡು ಬರ್ತಕ್ಕಂಥದ್ದು ದರ್ಜಾ ಮಾಪನಿಗಳು. ಇದನ್ನ ಇಂಗ್ಲಿಷ್ ಅಲ್ಲಿ ರೇಟಿಂಗ್ ಸ್ಕೇಲ್ ಅಂತ ಕರಿತೀವಿ ಸಾಮಾನ್ಯವಾಗಿ. ಏನ್ರಿ ರೇಟಿಂಗ್ ಸ್ಕೇಲು? ಇದಕ್ಕೆ ಹೆಂಗಪ್ಪ ಅಂದ್ರೆ ಎಕ್ಸಾಂಪಲ್ ನಿಮ್ಗೆ ತೋರ್ಸೋದಾದ್ರೆ, ಈಗ ಒಬ್ಬ ಹುಡುಗ ಇದಾನೆ ಅಂತ ಇಟ್ಕೊಳ್ರಿ, ಅಶೋಕ್ ಅಂತ ಹೇಳಿ, ಹೌದಾ? ಅಶೋಕ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಹೆಸರನ್ನ ಬರಿತೀರಿ. ಇಲ್ಲಿ ಗುಡ್, ಇಲ್ಲಿ ವೆರಿ ಗುಡ್, ವೆರಿ ಗುಡ್, ಆಮೇಲೆ ಇಲ್ಲಿ ಬ್ಯಾಡ್ ಇದಾವ ಅಂತ ಇಟ್ಕೊಳ್ರಿ. ಅಶೋಕ ಫಾರ್ ಎಕ್ಸಾಂಪಲ್ ಈಗ ಕಲಿಕೆಯಲ್ಲಿ ಓದೋದ್ರಲ್ಲಿ ಅಂತ ಇಟ್ಕೊಡ್ರಿ, ರೀಡಿಂಗ್, ಓದುವ ಸಾಮರ್ಥ್ಯ ಗುಡ್ ಇದ್ರೆ ಗುಡ್ ಅಂತ ಹಾಕ್ತೀರಿ, ವೆರಿ ಗುಡ್ ಅಂದ್ರೆ ವೆರಿ ಗುಡ್, ಬ್ಯಾಡ್ ಅಂದ್ರೆ ಬ್ಯಾಡ್. ರೇಟಿಂಗ್ ಅನ್ನ ಕೊಡ್ತಾ ಇದೀವಿ ಒಂದು, ಅವನದು ಏನು ಸಾಮರ್ಥ್ಯ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ರೇಟಿಂಗ್ ಕೊಡ್ತೀವಿ, ದರ್ಜಾ ಮಾಪನೆ ಅಂತ ಕರಿತೀವಿ ಅದನ್ನ, ಅರ್ಥ ಆಯ್ತಾ? ಇನ್ನು ಅದೇ ರೀತಿಯಾಗಿ ತಪ್ಶಿಲು ಪಟ್ಟಿ ಅಂತ ಬರ್ತದೆ, ಚೆಕ್ ಲಿಸ್ಟ್.
ತಪಶೀಲು ಪಟ್ಟಿ ಅಂದ್ರೆ ಎಸ್ ಆರ್ ನೋ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಹತ್ರ ಕರ್ನಾಟಕ ಒಂದು TET ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಬುಕ್ ನಿಮ್ಮ ಹತ್ರ ಇದೆಯಾ? ಎಸ್ ಅಂದ್ರೆ ಎಸ್, ನೋ ಅಂದ್ರೆ ನೋ. ಹಳೇದು ಭಾಳ ನೋಡ್ಕೊಳಕ್ ಹೋಗ್ಬೇಡ್ರಿ ತುಂಬಾ. ಆಮೇಲೆ ಕ್ವಶನ್ ಪೇಪರ್ ಬುಕ್ಲೆಟ್ನ ಭಯಪಟ್ಟು ಮಾಡ್ಕೊಂಡು ಎಕ್ಸಾಮ್ ಪಾಸ್ ಆಗಲ್ಲ. ಕಂಟೆಂಟ್ ಅನ್ನು ತಿಳ್ಕೊಳ್ರಿ. ಕ್ವಶನ್ ಪೇಪರ್ಸ್ ಅಷ್ಟೇ ಓದಿ ನೀವು TET score ಮಾಡೋಕ್ಕಾಗಲ್ಲ. ತಪಶೀಲು ಪಟ್ಟಿ ಅಂತಕ್ಕಂಥದ್ದೇನು? Yes or no. For example, ಈಗ ಮಗು ಉತ್ತಮವಾಗಿ ಶಾಲೆ ಪ್ರತಿದಿನ ಶಾಲೆಗೆ ಬರುತ್ತಾನೆ, ಎಸ್. ನೋ ಅಂದ್ರೆ ನೋ. ಈ ರೀತಿಯಾಗಿ ನಾವು ಎಸ್ ಆರ್ ನೋ ಅಂತಕ್ಕಂಥ ರೀತಿಯಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಆನ್ಸರ್ ಅನ್ನ ಇಲ್ಲಿ ಪಡ್ಕೊಳ್ತೀವಿ ತಪಶೀಲು ಪಟ್ಟಿಯಲ್ಲಿ ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ಇದಾದ್ಮೇಲೆ ವೀಕ್ಷಣೆ, ದರ್ಜಾ ಮಾಪನಿಗಳು, ತಪಶೀಲು ಪಟ್ಟಿಗಳು, ಇನ್ನು ಸಾಕಷ್ಟು ತಂತ್ರಗಳು ಇದರಲ್ಲಿ ಬರ್ತವೆ. ಸಹಪಠ್ಯ ಚಟುವಟಿಕೆಗಳನ್ನ ಅಳತೆ ಅದರ ದಸ್ತಾವೇಜುಗಳು ಅಂತ ಕರಿತೀವಿ ನೋಡ್ರಿ, ದಸ್ತಾವೇಜು, ಹೌದಾ? ಇನ್ನಿತರ ಯಾವುದೇ ಒಂದು ಸಾಮಗ್ರಿಗಳು. ಇದಲ್ಲದೆ ಪೋರ್ಟ್ಫೋಲಿಯೋ ಅಂತ ಬರ್ತದೆ. ಮಗುವಿಂದು ವಿಶೇಷವಾಗಿ ಎಕ್ಸಾಮಲ್ಲಿ ಇದನ್ನ ಕ್ವಶನ್ ಕೇಳ್ತಾರೆ ಪೋರ್ಟ್ಫೋಲಿಯೋ ಬಗ್ಗೆ. ಮಗು ಶಾಲೆ ಪ್ರಾರಂಭದಿಂದ ಹಿಡ್ಕೊಂಡು ಶಾಲೆನ ಬಿಟ್ಟು ಹೋಗೋವರೆಗೆ ಎಲ್ಲ ದಾಖಲಾತಿಗಳನ್ನ ಈ ಪೋರ್ಟ್ಫೋಲಿಯೋದಲ್ಲಿ ಏನ್ ಮಾಡ್ತೀವಿ, ಶೇಖರಿಸಿಡ್ತೀವಿ, ಹೌದಾ? ಮಗುವಿನ ಸಮಗ್ರ ಮಾಹಿತಿ, ಆತನ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಂಪೂರ್ಣ ಮಾಹಿತಿ, ಆತ ಯಾವುದೋ ಒಂದು ಕ್ರೀಡೆಯಲ್ಲಿ ಸಾಧನೆ ಮಾಡಿದ ಅಂದ್ರೆ ಫೋಟೋ ಸಮೇತ ನಾವು ಏನ್ ಮಾಡ್ಬೇಕು, ಅದ್ರ ವಿವರಣೆಯನ್ನು ಇಟ್ಕೋತೀವಿ. ಆತನ ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು, ಆತನ ಅಚೀವ್ಮೆಂಟ್ಸ್ಗಳಾಗಿರ್ಬೋದು, ಆತ ಇನ್ಯಾವುದೋ ಕ್ಷೇತ್ರದಲ್ಲಿ ಹೋಗಿ ಸಾಧನೆಯನ್ನು ಮಾಡಿದ್ರೆ ಅಂದ್ರೆ ಅದೆಲ್ಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಗಳು ಇದರಲ್ಲಿ ಇರ್ತವೆ. ಇದು ಸಹಪಠ್ಯಗಳನ್ನು ಅಳಿತಕ್ಕಂಥದ್ದು ಅಂತೇಳಿ ಹೇಳ್ಬೋದು. I hope ನಿಮ್ಗೆ ಅರ್ಥ ಆಗಿದೆ. ಇದಲ್ಲದೆ ಸಹಪಠ್ಯ ಚಟುವಟಿಕೆಗಳ ವಿಂಗಡಣೆಯನ್ನು ಕೂಡ ನಾವು ಕಾಣ್ತೀವಿ. ಸಹಪಠ್ಯ ಚಟುವಟಿಕೆಗಳ ಒಂದು ವಿಂಗಡಣೆ, ಸಹಪಠ್ಯ ಚಟುವಟಿಕೆಗಳ ಒಂದು ವಿಂಗಡಣೆ. ಸೊ ಇದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಒಂದು ಪ್ರವಾಸ ಚಟುವಟಿಕೆಗಳಂತ ಬರ್ತವೆ, ಹೌದಾ? ನಂತರ ನಾಗರಿಕತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಚಟುವಟಿಕೆಗಳಂತ ಬರ್ತವೆ. ಸೊ ಇದಲ್ಲದೆ ದೈಹಿಕ ಚಟುವಟಿಕೆಗಳು, ಸಾಮಾಜಿಕ ಚಟುವಟಿಕೆಗಳು, ಈ ರೀತಿಯಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಸಹಪಠ್ಯ ಚಟುವಟಿಕೆಗಳನ್ನ ವಿಂಗಡಣೆಯನ್ನ ಮಾಡ್ತೀವಿ. ಸೊ ಇನ್ನು ಮುಂದೆ ಬರ್ತಕ್ಕಂಥದ್ದು ಮೌಲ್ಯಮಾಪನದ ವಿಧಗಳು ಅಂತ ಬರ್ತದೆ. ಮೌಲ್ಯಮಾಪನದ ವಿಧಗಳು ಅಂತಕ್ಕಂಥದ್ದು ಅದರಲ್ಲಿ ಅದರ ನೆಕ್ಸ್ಟ್ ಒಂದು ಹಂತದಲ್ಲಿ ಡಿಸ್ಕಷನ್ ಮಾಡೋಣ. ಉತ್ತಮ ಪರೀಕ್ಷೆ ಲಕ್ಷಣಗಳಾಗಿರ್ಬೋದು, ಮೌಲ್ಯಮಾಪನದ ವಿಧಗಳಾಗಿರ್ಬೋದು. ಅದರಲ್ಲಿ ಮುಖ್ಯ ಕಲಿಕೆಗಾಗಿ ಮೌಲ್ಯಮಾಪನ, ಕಲಿಕೆಯ ಮೌಲ್ಯಮಾಪನ, ಕಲಿಕೆಯಾಗಿ ಮೌಲ್ಯಮಾಪನ, ಕಲಿಕೆಯಲ್ಲಿ ಮೌಲ್ಯಮಾಪನ ಅಂತೇಳಿ ನಾಲ್ಕು ಪ್ರಮುಖ ವಿಧಗಳು ಬರ್ತವೆ. ಅದನ್ನು ಮತ್ತೆ ನಾವು ಸಂಕಲನಾತ್ಮಕ ಯಾವುದು, ರೂಪಣಾತ್ಮಕ ಯಾವುದು, ನೈದಾನಿಕ ಪರೀಕ್ಷೆ ಯಾವುದು, ಸ್ಥಾನ ನಿಗದಿ ಮೌಲ್ಯಮಾಪನ ಯಾವುದು, ಸೊ ಇವೆಲ್ಲವೂ ಕೂಡ ಮೌಲ್ಯಮಾಪನದ ವಿಧಗಳ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಡಿಸ್ಕಷನ್ ಮಾಡ್ತೀನಿ. I hope ನಿಮಗೆ ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ. ಇನ್ನೊಂದು ಭಾಳ ಇಂಪಾರ್ಟೆಂಟು, ಈ ಒಟ್ಟಾರೆಯಾಗಿ ವ್ಯಾಪಕ ಮತ್ತು ನಿರಂತರ ಮೌಲ್ಯಮಾಪನ ವಿದ್ಯಾರ್ಥಿಯ ಸರ್ವತೋಮುಖ ಪ್ರಗತಿಯನ್ನು ಅಳತೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ. ಅದು ಜ್ಞಾನಾತ್ಮಕ, ಭಾವನಾತ್ಮಕ ಮತ್ತು ಮನೋಕ್ರಿಯಾಜನ್ಯ ವಲಯಗಳನ್ನು ಒಳಗೊಳ್ಳುತ್ತೆ. ನಂತರದ ವಿದ್ಯಾರ್ಥಿಯ ಕಲಿಕೆಯ ಕಾಠಿಣ್ಯತೆಯನ್ನು ಕಡಿಮೆಗೊಳಿಸ್ತಕ್ಕಂಥದ್ದು, ವಿದ್ಯಾರ್ಥಿಯ ಕಲಿಕೆಯನ್ನು ಸುಲಭಗೊಳಿಸ್ತಕ್ಕಂಥದ್ದು, ವಿದ್ಯಾರ್ಥಿಯ ಪ್ರಗತಿಯನ್ನು ಹಂತ ಹಂತವಾಗಿ ಅಳತೆ ಮಾಡ್ತಕ್ಕಂಥದ್ದು, ಒಟ್ಟಾರೆಯಾಗಿ ವಿದ್ಯಾರ್ಥಿಯ ಸರ್ವತೋಮುಖ ಪ್ರಗತಿಯನ್ನು ಹೊಂದಿ ಮಗುವಿನ ಎಲ್ಲ ಆಯಾಮಗಳನ್ನ ಏನ್ ಮಾಡ್ತಂದ್ರೆ ಅಧ್ಯಯನ ಮಾಡ್ತಕ್ಕಂಥ ಪ್ರಯತ್ನ ಇದು ಮಾಡುತ್ತೆ ಅಂತಕ್ಕಂಥದ್ದು ಹೇಳ್ಬೋದು. I hope video ಅರ್ಥ ಆಗಿದೆ ಅನ್ಕೋತೀನಿ. ಸೊ ಈ ವಿಡಿಯೋನ ಇಷ್ಟ ಆಗಿದೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಎಷ್ಟು ಜನ ವಿಡಿಯೋಸ್ಗಳನ್ನ ನೋಡ್ತಿರ್ತೀರಿ, ಸೊ ಎಷ್ಟು ಜನ ಬರ್ತಿರ್ತೀರಿ, ಆ ಬೇಸಿಸ್ ಮೇಲೆ ನಾವು ಯಾವ ವಿಡಿಯೋಸ್ಗಳನ್ನ ಇನ್ನೂ ತರಬೇಕು ಅಭ್ಯರ್ಥಿಗಳಿಗಾಗಿ ಅಂತಕ್ಕಂಥ ಒಂದು ಮೋಟಿವೇಶನ್ ಕೂಡ ಒಂದು ನಮ್ಮಲ್ಲಿ ಬರ್ತದೆ ಅಂತಕ್ಕಂಥದ್ದನ್ನ ಹೇಳ್ಬೋದು. Thanks for watching this video. Have a nice day.